Hello, Basavaraj ಅವರ ಮಾತಾಡೋದು?
hello ಹಲೋ ಹೇಳಿ.
ಸರ್, ಬಸವರಾಜ್ ಅವರ ಮಾತಾಡೋದು? ಲೈನ್ ಮ್ಯಾನ್ ಅವರಾ?
ಬಸವರಾಜ್ ಅಲ್ಲ, ಲೈನ್ ಮ್ಯಾನ್ ಉಮೇಶ್.
ಉಮೇಶ್ ಅವರಾ? ಹಾ, ಉಮೇಶ್ ಅವರೇ, ನಾನು ಬೆಂಗಳೂರಿಂದ ಬಳೆಗಾರರ ಅಂತ ಮಾತಾಡೋದು, ನಿಮ್ಮ ವಾಣಿಯಿಂದ.
ಹಾ ಹೇಳಿ ಸರ್.
ಹಾ, ಮೊನ್ನೆ ನಿಮ್ದೊಂದು ವಿಡಿಯೋ ನೋಡಿದೆ, ನಿಮ್ಮ ಮೇಲೆ ದಾಳಿ ಆಗಿರೋದು.
ಅದೇ ಸರ್, ಅವತ್ತು ವೆಲ್ಡಿಂಗ್ ಹೊಡಿತಾ ಇದ್ರು, ಮೀಟರ್ ಎಲ್ಲ ಸುಟ್ಟಾಕಿದ್ರು ಸರ್.
ಓಕೆ ಓಕೆ
ಮೀಟರ್ ಸುಟ್ಟಾಕ್ತೆ ಅವತ್ತು ಸುಟ್ಟೋಗಿದೆ, ನೀವು ಮನೇಲಿ ವೆಲ್ಡಿಂಗ್ ಹೊಡಿಬೇಡಿ ಅಂತ ಅಂದ್ಬಿಟ್ಟು ಹೇಳಕ್ ಹೋದ್ರೆ ಅವರು ನಿಮ್ದು ನಡೆಯಲ್ಲ, ನಮ್ಮೂರಲ್ಲಿ ಗಾಂಚಲಿ ಮಾಡಕ್ ಮತ್ತೆ ಅಂದ್ಬಿಟ್ಟು ಮುಸ್ಲಿಂ ಹುಡುಗ ಬಂದ್ಬಿಟ್ಟು, ನಾವು ತಿಳಿಸಿ ಹೇಳ್ತಾ ಇದೀನಿ ಈ ತರ ಹೊಡಿಬಾರ್ದು ಅಂದ್ಬಿಟ್ಟು ಬಂದು ಮೊದ್ಲೊಂದ್ ಎರಡ್ ಸಲ ಹೊಡೆದಿದ್ದ ಸರ್.
ಓಕೆ ಓಕೆ. ಓ, ಈಗಿನ ಮುಂಚೆನೆ ಆಗಿದೆಯಾ ನಿಮ್ಮಿಬ್ರಿಗೂ ಗಲಾಟೆ?
ಮೊದ್ಲಂದ್ರೆ ಅದೇ ಒಂದ್ ಐದ್ ನಿಮಿಷ ಮುಂಚೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರ್ಲಿಲ್ಲ, ಮೊದಲೇ ಒಂದ್ ಎರಡು ಏಟ್ ಹೊಡೆದ್ರು.
ಓ, ಐದು ನಿಮಿಷದ ಮುಂಚೆ. ಓಕೆ
ಆಯ್ತು ಸರ್, ಹೊಡೆದ್ರೆ ಹೊಡಿಲಿ, ನೀವು ತೆಗ್ದಾಕಿ, ನೀವು ಲೈನ್ ಎಲ್ಲ ಫ್ಲಕ್ಚುಯೇಟ್ ಆಯ್ತದೆ, ಬೀದಿಯವರೆಲ್ಲ ಗಲಾಟೆ ಮಾಡಿ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತ ಹೇಳ್ದೆ.
ಓಕೆ
ಏ ಮತ್ತೆ ನೀನು ಗಾಂಚಲಿ ಮಾಡ್ತಿದ್ಯಾ, ನಿಂಗೆ ಈಗ ಈಗ ಇದು ಆಗಲ್ವಾ, ಈಗ ಹೇಳಿರೋದು ಗೊತ್ತಿಲ್ವಾ ನಿನಗೆ, ನಮ್ಮೂರಲ್ಲಿ ಇರ್ಬೇಕಂದ್ರೆ ಗಾಂಚಲಿ ಮಾಡ್ಬೋದು ಅಂದ್ಬಿಟ್ಟು
ಓಕೆ
ಜೊತೆಗಿರೋ ಹುಡುಗ ಆಮೇಲೆ ಫ್ಲಾಶ್ ಆಗಿ ಇಮಿಡಿಯೇಟ್ ಆಗಿ ಫೋನ್ ತಗೊಂಡ್ಬಿಟ್ಟು ವಿಡಿಯೋ ಮಾಡಿದ್ರು. ಮತ್ತೆ ಕಪಾಲ್ ಸೇರ್ಸಿ ಹೊಡೆದೇ ಬಿಟ್ರು ಸರ್.
ಓಕೆ.
ಹೊಡೆದು ಕಿವಿ ಸ್ವಲ್ಪ ಏಟಾಗಿ ನಾನು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡು ಡಾಕ್ಟರ್ ಎಲ್ಲ ಕಿವಿ ಹೋಲ್ ಆಗಿದೆ, ಸ್ವಲ್ಪ ಕೇರ್ ಆಗಿ ನೋಡ್ಕೋಬೇಕು, ಮತ್ತೆ ಪೊರೆಗೆ ಫುಲ್ ಹೋಲ್ ಆಗಿದೆ, ಅದು ಪೊರೆ ರಿಕವರ್ ಆಗ್ಬೇಕು ಅಂದ್ರೆ ಅದ್ ನೀರ್ ತಡಿಬೇಕು, ಮತ್ತೆ ತೇವ ಗಾಳಿ ಎಲ್ಲ ತಡಿಬೇಕು ಅಂದ್ಬಿಟ್ಟು ಮೈಸೂರು ಕೆ ಆರ್ ಎಸ್ ಹಾಸ್ಪಿಟಲ್ ಅಲ್ಲಿ ತೋರ್ಸ್ಕೊಂಡ್ ಬಂದೆ ಸರ್.
ಅಯ್ಯಯ್ಯೋ. ಹ್ಮ್.
ಮತ್ತೆ
ಏನಂದ್ರು ಡಾಕ್ಟರ್ ಇವಾಗ?
ಕೇರ್ಫುಲ್ ಆಗಿರ್ಬೇಕು, ನೆಗಡಿ ಬರ್ದಿರಂಗ್ ನೋಡ್ಕೋಬೇಕು, ಮತ್ತೆ ಮೂರ್ ವಾರ ಬಿಟ್ಕೊಂಡ್ ಬನ್ನಿ, ಕ್ಯೂರ್ ಆಗಿದೆ ಎಲ್ಲ ನೋಡ್ತೀವಿ, ಆಮೇಲೆ ಆಪರೇಷನ್ ಬರ್ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್. ಇವಾಗ ಅವ್ರು ಹೊಡೆದಿದ್ದಕ್ಕೆ ಹೆಂಗಾಗಿದೆ? ನಿಮ್ಗೆ ಮೊದ್ಲೇ ಪ್ರಾಬ್ಲಮ್ ಇತ್ತಾ?
ಇಲ್ಲ, ಮತ್ತೆ ಏನ್ ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್, ಚೆನ್ನಾಗಿದ್ರಿ.
ಹೊಡೆದಕ್ಕೆ ಪೊರೆಗೆ ಪ್ರೆಷರ್ಗೆ ಗಾಳಿ ಏರ್ಗೆ ಪ್ರೆಷರ್ಗೆ ಅದು ಹೋಲ್ ಆಗಿದೆ ಸರ್.
ಅಷ್ಟು ಜೋರಾಗಿ ಹೊಡೆದ್ರಾ?
ಸರ್ ಫ್ರೀ ಆಗಿ ನಿಂತಿದ್ದೆ, ಅವ್ರು ಹೊಡಿತಾರಂತ ನನ್ಗೆ ಸ್ವಲ್ಪ ಪರಿಜ್ಞಾನ ಇಲ್ಲ.
ಅಯ್ಯಯ್ಯೋ.
ನಾನು ಮಾತಾಡ್ತಿದ್ದೀನಿ, ಕಾನ್ವರ್ಸೇಷನ್ ನೀವು ತೆಗೀರಿ ತೆಗೀರಿ ಅಂತ ನಾನು ಹೇಳ್ತಿದ್ರೆ ಅವ್ರು ಸಡನ್ ಆಗಿ ಕೈ ಹತ್ಬಿಟ್ಟು ಹೊಡೆದ್ಬಿಟ್ರಲ್ಲ ಸರ್, ತಪ್ಪಿಸ್ಕೊಳ್ಳೋಕಾಗ್ಲಿಲ್ಲ, ಏನು ಮಾಡಕ್ಕೆ.
ಹಾ. ಹ್ಮ್. ಅಯ್ಯಯ್ಯೋ.
ಫ್ರೀ ಆಗಿ ನಿಂತಿದ್ನಲ್ಲ, ಅದು ಜೋರಾಗಿ ಏಟ್ ಬಿಡುತ್ತೆ ನಂಗೆ.
ಹಾ
ಆಮೇಲೆ ನಾವ್ ಏನು ಮಾತಾಡ್ಲಿಲ್ಲ, ಲೈನ್ ಟ್ರಬಲ್ ಆಗಿದೆ ಅಂದ್ಬಿಟ್ಟು ಆಯ್ತು ಬಿಡಪ್ಪ ನೀವು ದೊಡ್ಡವ್ರು ಅಂದ್ಬಿಟ್ಟು
ಹಾ.
ಬಂದ್ಬಿಟ್ಟು
ಏನ್ ಅವ್ರ ಹೆಸರು, ಹೊಡೆದವ್ರ ಹೆಸರು?
ಸರ್.
ಅವ್ರ ಹೆಸರು ಮೊದ್ಲು ಗೊತ್ತಿರ್ಲಿಲ್ಲ ಸರ್ ನಮ್ಗೆ, ಯಾರು ಸಲೀಮು ಏನೋ ಅಂದ್ರು.
ಹಾ
ಆಮೇಲೆ ಏನು ಇದು ಮಾಡಿದಾಗ ಬೇರೆಯವ್ರನ್ನೆಲ್ಲ ಕೇಳಿದಾಗ ಸಲೀಮ್ ಅಂತ ಹೆಸರು ಗೊತ್ತಾಯ್ತು ಸರ್.
ಹಾ
ಸಲೀಮ್ ಅಂತ ಅವ್ರ ಹೆಸರು,
ಕಲೀಮ್ ಅಂತ ಹೆಸರು ಅವ್ರದ್ದು?
ಸಲೀಮ್ ಅಂತ ಸರ್ ಅವ್ರ ಹೆಸರು.
ಸಲೀಮು.
ಸಲೀಮ್ ಅಲ್ಲ ಸರ್ ಅವ್ರು ಆಮೇಲೆ ಗೊತ್ತಾಗಿರೋದು ನಮಗೆ. ಮೊದಲೇನು ಸಲೀಮ್ ಸಲೀಮು ಅಂತಾರಂತ ಸರ್ ಅವ್ರಿಗೆ.
ಓಕೆ,
ಪಕ್ಕ ಅವ್ರ ಹೆಸರು ಏನೋ ಅಂತ ಬೇರೆಯವ್ರನ್ನೆಲ್ಲ ಕೇಳ್ಕೊಂಡಾಗ ಸಲೀಮ್ ಅಂತ ಹೆಸರು ಹೇಳಿದ್ರು ಸರ್ ನಮಗೆ.
ಕಲೀಮ್ ಅಂತ ಹೆಸರು. ಓಕೆ ಓಕೆ.
ಸಲೀಮ್ ಹೆಸರು.
ಅವರು ಅಲ್ಲಿ ಅಕ್ರಮವಾಗಿ ವಿದ್ಯುತ್ ಬಳಸಿ ವೆಲ್ಡಿಂಗ್ ಹೊಡಿತಾ ಇದ್ರು ಅಲ್ವಾ?
ವೆಲ್ಡಿಂಗ್ ಮನೆ ಲೈನ್ಗೆ ವೆಲ್ಡಿಂಗ್ ಹೊಡ್ತಿದ್ರು ಸರ್.
ಓಕೆ
ಫೋಟೋ, ಅದು ಫೋಟೋ ಎಲ್ಲ ಇದೆ ಸರ್ ಅವ್ರು ನಮ್ಮ ಹತ್ರ.
ಓಕೆ
ಅದಕ್ಕೆ ನಾವು ಹೇಳಕ್ ಹೋದಾಗ ನಮ್ಮ ಮೇಲೆನೆ ತಿರ್ಗಾ ಹಲ್ಲೆ ಮಾಡ್ಬಿಟ್ರು ಸರ್.
ಓಕೆ. ಇವಾಗ ಅವ್ರ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆಯಾ?
ಸರ್ ಎಫ್ I R ಆಗಿದೆ,
ಹಾ, ಅರೆಸ್ಟ್ ಏನಾದ್ರು ಮಾಡಿದಾರಾ?
ಅರೆಸ್ಟ್ ಮಾಡಿಲ್ಲ ಸರ್. ಅವರು ಎಲ್ಲೋ ಹತ್ತು ಗಂಟೆ ಅಂದ್ಬಿಟ್ಟು ಅವರು ಏನು ಆಕ್ಷನ್ ಏನ್ ತಗೊಂಡಿದಾರೆ ಅಂತ ಅದೇನು ವಿಷಯ ಗೊತ್ತಿಲ್ಲ
ಇನ್ನು ನಿಮ್ಗೆ ವಿಷಯ ಗೊತ್ತಾಗಿಲ್ಲ. ಎಷ್ಟು ಜನ ಮಕ್ಕಳು ನಿಮ್ಗೆ?
ಸರ್.
ಮದುವೆ ಆಗಿದೆಯಾ ನಿಮ್ಗೆ?
ಮದುವೆ ಆಗಿದೆ ಸರ್, ಮದುವೆ ಆಗಿದೆ. ನಂಜನಗೂಡು ಇದರಲ್ಲಿ ನಂಜನಗೂಡು ಕ್ವಾರ್ಟರ್ಸಲ್ಲೇ ಇರೋದು ಸರ್ ಗಂಡ.
ನಂಜನಗೂಡು ವಾಟರ್ಸ್. ಓಕೆ, ಎಷ್ಟು ಜನ ಮಕ್ಕಳು ನಿಮ್ಗೆ?
ಮಕ್ಕಳಿಲ್ಲ ಸರ್, ಈಗ ಒಂದು ಆರು ಏಳು ತಿಂಗಳಾಯ್ತು ಮದುವೆ ಆಗಿ.
ಹೌದಾ? ತಾವು ಯಾವ ಊರವರು?
ನಮ್ದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಸರ್.
ಬೆಳಗಾಂ ಜಿಲ್ಲೆ ಹತ್ತನೇ ತಾಲೂಕು. ನೀವು ಬೆಳಗಾಂ ಅವ್ರಿಗಿಂತ ಹೆಚ್ಚಾಗಿ ನಂಜನಗೂಡು ಅವ್ರ ತರನೇ ಮಾತಾಡ್ತಾ ಇದ್ದೀರಾ.
ಹ್ಞೂ ಸರ್, ಸುಮಾರು ಏಳೆಂಟು ವರ್ಷದಿಂದ ಅಭ್ಯಾಸ ಮಾಡ್ಕೊಂಡು ಮೊದಲು ಇಲ್ಲಿ ಬೆಂಗಳೂರೆಲ್ಲ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಜಾಸ್ತಿ ಈ ಕಡೆಗೆ ಇರೋದು sir.
ಹಾ, Okay okay okay. Athani ಅವ್ರು ನೀವು. ನಿಮ್ಮ ಹೆಸರು ಪೂರ್ತಿ ಹೆಸರೇನು?
ಉಮೇಶ್ ರಾಮಗೌಡ್ ಬಿರಾದರ್ ಅಂತ sir. Umesh Biradar Umesh Biradar.
Umesh Biradar. Okay okay okay, ಸರಿ.
ನಮ್ಮ ತಂದೆ ಹೆಸರು ರಾಮಗೌಡ ಅಂತ
ಆಗ್ಲಿ ಉಮೇಶ್ ಅವರೇ, ಹುಷಾರಾಗಿ ನೋಡ್ಕೊಳ್ಳಿ. ನೋಡಿ, ಇಂಥ ಇದಕ್ಕೆ ಏನ್ ಹೇಳ್ತೀರಾ?
ಸರಿ ಸರ್.
ಈ ತರ ಬಂದು ಹಲ್ಲೆ ಮಾಡಿದವ್ರಿಗೆ ಏನ್ ಹೇಳ್ತೀರಾ ನೀವು?
ಸರ್ ಏನ್ ಮಾಡಕ್ಕಾಯ್ತದೆ, ಅವ್ರ ಊರಲ್ಲಿ ಅವ್ರು ರೌಡಿಸಮ್ ಮಾಡಿದ್ರು ನಮ್ಗ ರಕ್ಷಣೆ ಇಲ್ದಿರೋ ತರ ನಾವು ಅಸಹಾಯಕರಾಗ್ಬೇಕು ಸರ್ ಅಷ್ಟೇ, ಇನ್ನೇನ್ ಮಾಡಕ್ಕಾಯ್ತದೆ
ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡೋಂಥವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಇದು ಎಷ್ಟು ಉದ್ದಟತನ ಅಲ್ವಾ?
ಸರ್. ಅದಕ್ಕೆ ನಾವು ಬೇರೆ ಕಡೆಯಿಂದ ಬಂದಿರೋರು ಅವ್ರಿಗೆ ನಾವು ಏನ್ ಮಾಡಕ್ಕಾಯ್ತದ ಅಂದ್ಬಿಟ್ಟು ಅಸಹಾಯಕರ ತರ ಸುಮ್ಮನೆ ಆದಿ ಸರ್. ಏನು ಮಾಡಕ್ಕಾಗಲ್ಲ, ಕಂಪ್ಲೇಂಟ್ ಕೊಡ್ಬೋದು ಅಷ್ಟೇ, ಇನ್ನೇನ್ ಮಾಡೋದು
ಆಗ್ಲಿ, ಅವ್ರ ಮೇಲೆ ಯಾರು ತಪ್ಪಿತಸ್ಥರಿದಾರೋ ಅವ್ರ ಮೇಲೆ ಆಕ್ಷನ್ ಆಗ್ಲಿ.
ಸರ್.
ಆ ಇವಾಗ ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ ನ ನಾವು ಅಪ್ಲೋಡ್ ಮಾಡ್ತೀವಿ, ಓಕೆನಾ? ಆಮೇಲೆ ನೀವು ಯಾವ sub division?
ನಮ್ದು Nanjangud sub division two sir, sub division ಎರಡು, ಸಬ್ ಡಿವಿಷನ್ ಎರಡು,
Nanjangud sub division ಎರಡು, ರೂರಲ್ ನಿಮ್ದು. ಓಕೆ. ಆ ಓ ಎನ್ ಎಂ ಯಾವುದು?
ವೈಂಡಮು ನಂಜನಗೂಡು ಸರ್.
ನಂಜನಗೂಡು ಓ ಎನ್ ಎಂ?
ಇದು ಶಾಖೆ ಬದನವಾಳು ಸರ್,
ಬದನಗೌಡ,
ಬದನವಾಳು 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 ಶಾಖೆ ನಂಜನಗೂಡು ಸಬ್ ಡಿವಿಷನ್ ಎರಡು
ಬದನವಾಳು ಶಾಖೆ. ಆಗ್ಲಿ ಆಗ್ಲಿ ಉಮೇಶ್ ಅವರೇ, ಹುಷಾರು. ನೋಡಿ, ಏನ್ ಮಾಡಕ್ಕಾಗಲ್ಲ, ಇಂಥವ್ರು ಇದ್ದೇ ಇರ್ತಾರೆ ಸಮಾಜದಲ್ಲಿ.
ಸರ್.
ಪಾಪ ನೀವು ನ್ಯಾಯಬದ್ಧವಾಗಿ ಕೇಳಕ್ ಹೋಗಿದ್ರೆ ನಿಮ್ಗೆ ಕಿವಿ ನೋವು ಹಂಗ್ ಹೊಡೆದಿದಾರಂದ್ರೆ ಅವ್ರ ಇನ್ನೆಂತ ಮನುಷ್ಯ ಇರ್ಬೇಕು ಅವರು. ಸೊ ದೌರ್ಭಾಗ್ಯ.
ಸರ್ ಆಯ್ತು, ನಾವು ಅದು ಮತ್ತೆ ಅವ್ರು ಹೊಡೆದ ತಕ್ಷಣ ನಾವೇನು ಗಲಾಟೆ ಮಾಡಿಲ್ಲ ಸರ್.
ಹಾಗೆ
ಆಯ್ತು, ನೀವು ದೊಡ್ಡವರು ಬಂದ್ಬಿಟ್ಟು ಸರ್, ಇನ್ನೇನ್ ಮಾಡೋಕ್ಕಾಯ್ತು, ಜಗಳ ಹಾಕೊಂಡು ನಿಂತ್ಕೊಂಡ್ರೆ ಅದೇನು ಪರಿಹಾರ ಸಿಗೋ ಮಾತಲ್ಲ ಅಂದ್ಬಿಟ್ಟು ದೊಡ್ಡವರು ತಿಳ್ಕೊ ಮೇಲ್ಗಡೆ ಇರೋರ್ಗೆ ಸಾಹೇಬ್ರಿಗೆ ಹೇಳ್ಬಿಟ್ಟು ಅವ್ರು ಏನಿದೆ ಕಾನೂನು ಪ್ರಕಾರ ಏನಿರೋದು ಮಾಡ್ತಾರೆ ಅಂದ್ಬಿಟ್ಟು ನಾವು ಬಂದ್ಬಿಟ್ಟು ಸರ್.
ಹ್ಮ್ ಹಾ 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 ಆಗ್ಲಿ ಉಮೇಶ್, ಒಳ್ಳೇದಾಗ್ಲಿ.
ಸರಿ ಸರಿ.
ಹಾ.